ಇತಿಹಾಸದಲ್ಲಿ ಕಂಡು ಕೇಳಿ ಅರಿಯದಂಥ ಲೈಂಗಿಕ ಹಗರಣ ಇವತ್ತು ನಮ್ಮ ರಾಜ್ಯದಲ್ಲಿ, ಅರ್ಥಾತ್ ಹಾಸನದಲ್ಲಿ ಇವತ್ತು ನಡೆದಿರ್ತಕ್ಕಂಥದ್ದು ನಿಜಕ್ಕೂ ಸಹ ಇಡೀ ಮನುಕುಲವೇ ತಲೆ ತಗ್ಗಿಸುವಂಥ ಘಟನೆ ಇದಾಗಿದೆ. ಬಹುಶಃ ಈ ಘಟನೆ ನಡೆದಿರೋದರ ಹಿನ್ನೆಲೆಯಲ್ಲಿ ಸುಮಾರು 4 ತಿಂಗಳ ಹಿಂದೆ ಯಾರು ಹೊಳೆ ನರಸೀಪುರದಿಂದ ಬಿಜೆಪಿಯ ಅಸೆಂಬ್ಲಿ ಕ್ಯಾಂಡಿಡೇಟ್ ಆಗಿದ್ದರು ಜಿ ದೇವರಾಜೇಗೌಡ ಅನ್ನುವಂಥವ್ರು ಪತ್ರಿಕಾಗೋಷ್ಠಿಯನ್ನು ಕರೆದು ಪತ್ರಿಕಾಗೋಷ್ಠಿನಲ್ಲಿ ಈ ರೀತಿ ಅವತ್ತು ಹಾಲಿ ಸಂಸದರಾಗಿರುವಂಥ ಪ್ರಜ್ವಲ್ರವರ ಮೇಲೆ ಅವರು ನಡೆಸಿರ್ತಕ್ಕಂಥ ಕೃತ್ಯಗಳು ಏನು, ಲೈಂಗಿಕ ಘಟನೆಗಳು, ಅದರ ಸೀಡಿಗಳಿದೆ ಅಂಥೇಳಿ ಮಾಧ್ಯಮಗಳಿಗೆ ಹೇಳಿದ್ದಾರೆ. ಅದಾದ ಮೇಲೆ ನಮಗೆ ಇರುವಂಥ ಮಾಹಿತಿಯ ಪ್ರಕಾರ ಬಿಜೆಪಿಯ ನಾಯಕರಾಗಿ, ಬಿಜೆಪಿಯ ಅಭ್ಯರ್ಥಿಯಾಗಿ ಅಸೆಂಬ್ಲಿಗಾಗಿದ್ದಂಥವರು ಒಂದು 5-6 ಸಾವಿರ ಓಟ್ ತೆಗೆದುಕೊಂಡಂಥ ದೇವರಾಜೇಗೌಡರು ಬಿಜೆಪಿಯ ಹೈಕಮಾಂಡಿಗೆ, ಇನ್ ಪರ್ಟಿಕ್ಯುಲರ್ ಯಡಿಯೂರಪ್ಪ ಮತ್ತು ಇನ್ನಿತರರಿಗೆ ಈ ಲೈಂಗಿಕ ಸಿಡಿಗಳೇನಿದ್ದಾವೆ ಅದನ್ನು ರೆಕಾರ್ಡ್ ಮಾಡಿರುವಂಥದ್ರ ಹಿನ್ನೆಲೆಯಲ್ಲಿ ಪತ್ರ ಬರೆದು ಇವರಿಗೆ ಟಿಕೆಟ್ ಕೊಡುವಂಥದ್ದಾಗಲಿ ಅವರಿಗೆ ಬೆಂಬಲ ಮಾಡುವಂಥದ್ದಾಗಲಿ ಸೂಕ್ತ ಅಲ್ಲ ಅನ್ನೋದನ್ನು ಅವರು ಹೇಳಿದ್ದಾರೆ ಅಂಥೇಳಿ ನೀವೇ ಮಾಧ್ಯಮಗಳಲ್ಲಿ ಬಿತ್ತರಿಸಿದ್ದೀರಿ. ನೋಡಿ, ಇಲ್ಲಿ ಪ್ರಶ್ನೆ ಬರುವಂಥದ್ದು section 202, section 202 of Indian Penal Code. Concealment of information in regard to an offence is an offence. ಯಾವುದಾದರೂ ಕಾನೂನ ವಿರುದ್ಧವಾದಂಥ ಕೃತ್ಯ ನಡೆದಿದ್ರೆ ಆ ಕೃತ್ಯವನ್ನು ಜೂರಿಸ್ಡಿಕ್ಷನಲ್ ಪೊಲೀಸ್ ಗಮನಕ್ಕೆ ತರತಾ ಇದ್ರೆ ಅದು section 202 of Indian Penal ಕೋಡಲ್ಲಿ ಅದು ಅಪರಾಧ ಆಗುತ್ತೆ. ಇಲ್ಲಿ ಏನು ಅವರ ಡ್ರೈವರ್ ಕಾರ್ತೀಕ್ ಈಗಾಗಲೇ ಹೇಳಿದ್ದಾರೆ, ನಾನು ದೇವರಾಜ್ ಗೌಡ್ರಿಗೆ ಮಾತ್ರ, ಯಾವ ಜಿ ದೇವರಾಜೇ ಗೌಡ್ರಿಗೆ ಮಾತ್ರ ನಾನು ಕೊಟ್ಟಿರುವಂಥದ್ದು. ಎವಿಡೆನ್ಸ್ ಆಕ್ಟ್ ಪ್ರಕಾರ admitted facts need not be proved ಅಂತ ಹೇಳಿ ಎವಿಡೆನ್ಸ್ ಆಕ್ಟ್ ಅಲ್ಲಿದೆ. Admitted facts. Here is a case where clearly Karthik has admitted that he has given the CDs to Mr. Devaraje Gowda. So ಇಲ್ಲಿ ದೇವರಾಜೇಗೌಡರಿಗೆ ಸಿಕ್ಕಾದ್ಮೇಲೆ, ಇನ್ಫಾರ್ಮೇಶನ್ ಇದ್ದಾದ ಮೇಲೆ, that too as a candidate for assembly, ಅವರು ಓತನ್ನು ತೆಗೆದುಕೊಂಡಿದ್ರು. ನಾನು ಕಾನೂನು ರೀತಿಯ ನಡ್ಕೊಳ್ತೇನೆ, ಸಂವಿಧಾನದ ರೀತಿಯ ನಡ್ಕೊಳ್ತೇನೆ ಅಂತೇಳಿ. Is it not his duty to inform the same to the local police? ದೇವರಾಜೇಗೌಡರು ಇದನ್ನ ಈ ಕೃತ್ಯ ಗೊತ್ತಾದ ಮೇಲೆ ಜೂರಿಸ್ಡಿಕ್ಷನಲ್ ಪೊಲೀಸಿಗೆ ತಿಳಿಸುವಂತದರಲ್ಲಿ ವಿಫಲರಾಗಿದ್ದಾರೆ. ಇದು ಒಂದು. ಎರಡನೇದು, ದೇವರಾಜೇಗೌಡರು ಬಿಜೆಪಿಯ ಹೈಕಮಾಂಡ್ಗೆ ಬ್ಲಾಕ್ ಅಂಡ್ ವೈಟ್ ಲೆಟರನ್ನು ಬರೆದಾದ ಮೇಲೆ ಈ ಕೃತ್ಯ ಬಿಜೆಪಿಯ ಹೈಕಮಾಂಡ್ಗೆ ತಿಳಿದಿರ್ತಕ್ಕಂಥದ್ದು. ಅದು ಯಡಿಯೂರಪ್ಪನವರು ಇರ್ಬೋದು ಅಥವಾ ಬಿಜೆಪಿಯ ಇನ್ನಿತರ ರಾಷ್ಟ್ರೀಯ ನಾಯಕರಿಗಿರ್ಬೋದು, ಅವರೂ ಸಹ ಇದನ್ನ ಕನ್ಸೀಲ್ ಮಾಡಿದ್ದಾರೆ, ಇದನ್ನ ಬಚ್ಚಿಟ್ಟಿದ್ದಾರೆ, ಇದನ್ನ ಸಪ್ರೆಸ್ ಮಾಡಿದ್ದಾರೆ. ಅವರು ಸಹ section 202 of Indian Penal Code ಪ್ರಕಾರ ಅಪರಾಧ ಎಸಗಿರತಕ್ಕಂಥದ್ದು ಈ ನೆಲದ ಕಾನೂನು ರೀತಿಯ ಸ್ಪಷ್ಟ ಆಗುತ್ತಾ ಇದೆ. ಇದೊಂದು ಕಡೆ ಆದರೆ 26ನೇ ತಾರೀಕು ಪೋಲಿಂಗ್ ಆದ ಮೇಲೆ ಪ್ರಜ್ವಲ್ ರವರು ಏಕಾಏಕಿ ದೇಶ ಬಿಟ್ಟು ಹೋಗುವಂಥದಕ್ಕೆ ವೀಸಾ ಯಾರು ಕೊಡುವಂಥದಕ್ಕೆ ಯಾರ ಕೈಲಿ ಅಧಿಕಾರ ಇದೆ? ಕೇಂದ್ರ ಸರ್ಕಾರದ ಕೈಲಿ ಅಧಿಕಾರ ಇರ್ತಕ್ಕಂಥದ್ದು. ಇದು ಒಂದು ಕಡೆ ಆದರೆ, ದೇಶದಲ್ಲಿ ಮಹಿಳೆಯರ ಮೇಲೆ, ಮಕ್ಕಳ ಮೇಲೆ ನಡೆಯತಕ್ಕಂಥ ದೌರ್ಜನ್ಯಗಳ ಬಗ್ಗೆ ಎರಡು ವರದಿಗಳಿದ್ದಾವೆ. ಒಂದು ನಿರ್ಭಯಾ ಕೇಸಲ್ಲಿ ಜಸ್ಟಿಸ್ ವರ್ಮಾ, ಸುಪ್ರೀಂ ಕೋರ್ಟಿನ ಜಸ್ಟಿಸ್ ವರ್ಮಾರವರು ಕೊಟ್ಟಿರ್ತಕ್ಕಂಥ ಒಂದು ವರದಿ. Karnataka ದಲ್ಲಿ 24 March 2018 ಸುಮಾರು 6,000 ಪುಟಗಳ ವರದಿಯನ್ನು ನಾನು ಮತ್ತು ನನ್ನ ಸಮಿತಿ ರಾಜ್ಯದಲ್ಲಿ ನಡೆದಂಥ ಘಟನೆಗಳ ಹಿನ್ನೆಲೆಯಲ್ಲಿ ಕೊಟ್ಟಿರತಕ್ಕಂಥದ್ದು. ಎರಡು ವರದಿಗಳು ಈ ದೇಶದಲ್ಲಿದ್ದಾವೆ.
ನಿರ್ಭಯಾ ಕೇಸಲ್ಲಿ ಏನೆಲ್ಲ ಇದೆಲ್ಲ ಭಾರತೀಯ ಜನತಾ ಪಾರ್ಟಿಯವರೇ ಕೇಂದ್ರ ಸರ್ಕಾರದ ಮೇಲೆ ಅಲಿಗೇಷನ್ ಅನ್ನು ಮಾಡಿದ್ರು. ಜಸ್ಟಿಸ್ ವರ್ಮಾ ಸ್ಪಷ್ಟವಾಗಿ ಹೇಳಿದ್ದಾರೆ, ಯಾವ ವರ್ಮಾ ಕಮಿಷನಲ್ಲಿ ಸರ್ಕಾರಗಳು ಇನ್ಕ್ಲೂಡಿಂಗ್ ಕೇಂದ್ರ ಸರ್ಕಾರ has to provide financial assistance. ಒಂದು ಕಡೆ ವಿಕ್ಟಿಮ್ಸ್ಗೆ ಕಾಂಪನ್ಸೇಷನ್ ಕೊಡ್ತಕ್ಕಂಥದ್ದು, ಅದಕ್ಕಿಂತ ಮುಖ್ಯವಾಗಿ ಈ ರೀತಿಯ ಘಟನೆಗಳನ್ನು ತಡೀತಕ್ಕಂಥ ದೃಷ್ಟಿಯಿಂದ ರಾಷ್ಟ್ರವ್ಯಾಪಿ ಜನಜಾಗೃತಿಯನ್ನು, ಅವೇರ್ನೆಸ್ ಅನ್ನು ಕ್ರಿಯೇಟ್ ಮಾಡತಕ್ಕಂಥ ಅದಕ್ಕೆ ಮಾಡಬೇಕು ಪ್ರತಿ ವರ್ಷ ಅಂತೇಳಿ. That is the recommendation made by Justice Verma in his report. ನಾನು ನಿಮ್ಮ ಮೂಲಕ ಕೇಳಲಿಕ್ಕೆ ಬಯಸ್ತೇನೆ, ಈ ಘಟನೆಯಲ್ಲಿ ಒಬ್ಬರು ಪಾರ್ಲಿಮೆಂಟ್ ಸದಸ್ಯರು ಅವರ ಪಾರ್ಟಿಯ ಅಲಯನ್ಸಿನ ಪಾರ್ಟ್ನರ್ನ ಪಾರ್ಟಿಯ ಕ್ಯಾಂಡಿಡೇಟ್ ಅವರ ಪರವಾಗಿ ನೀವು ಕ್ಯಾಂಪೇನ್ ಬೇರೆ ಮಾಡಿದ್ದೀರಿ. ಸೊ ಇದೆಲ್ಲ ಇರಬೇಕಾದ್ರೆ ಇವತ್ತು ಇಲ್ಲ ರಾಜ್ಯ ಸರ್ಕಾರ ಅಂಥೇಳಿ ಅಮಿತ್ ಶಾ ಅವರು ಒಂದು ಮಾತನ್ನ ಹೇಳಿದ್ದಾರೆ, ರಾಜ್ಯ ಸರ್ಕಾರ ಲಾ ಅಂಡ್ ಆರ್ಡರ್ನ ಇಶ್ಯೂ ರಾಜ್ಯ ಸರ್ಕಾರ, ಅಫ್ಕೋರ್ಸ್ ಎಸ್ ರಾಜ್ಯ ಸರ್ಕಾರದ ಇಲ್ಲ ಅಂತ ಹೇಳಿದ್ರು. ಅದರ ಅರ್ಥ ಕೇಂದ್ರ ಸರ್ಕಾರಕ್ಕೆ ಯಾವುದೇ ಜವಾಬ್ದಾರಿ ಇಲ್ಲ ಅಂತ ಹೇಳುವಂಥದ್ದು ಇದು ಮೂರ್ಖತನದ ಪರಮಾವಧಿ ಆಗುತ್ತೆ. Justice Verma ಈ being a Amit Shah being a central home minister, Justice Verma commission ಅನ್ನ ನಿರ್ಭಯಾ ಕೇಸಲ್ಲಿ ಕೊಟ್ಟಿರುವಂಥದ್ದನ್ನು ಅರ್ಥ ಮಾಡ್ಕೊಳ್ತಾ ಇದ್ರೆ, ಓದ್ತಾ ಇದ್ರೆ ಏನು ಹೇಳುವಂಥದ್ದು ಇದು ಒಂದು. ಎರಡನೇದು, ಅವರ ಪಾರ್ಟಿಯ ಕ್ಯಾಂಡಿಡೇಟ್ ದೇವರಾಜೇಗೌಡರ ಗಮನಕ್ಕೆ ಬಂದು ಅವರ ನಿಮ್ಮ ಪಾರ್ಟಿಗೆ ಪತ್ರ ಕೊಟ್ಟಾದ ಮೇಲೆ, is it not duty of the Bharatiya Janata Party leadership to inform the local police as per the provisions of section 202 of Indian Penal Code? Section 202 ಪ್ರಕಾರ ಇವತ್ತು ಇಡೀ ಭಾರತೀಯ ಜನತಾ ಪಾರ್ಟಿಯವರು ಇದನ್ನು ಸಪ್ರೆಸ್ ಮಾಡಿರೋದ್ರಿಂದ ಅವರು ಸಹ ಅಪರಾಧಿಗಳಾಗುತ್ತಾರೆ. ನಾನು ಇಷ್ಟೇ ಹೇಳಿಕೆ ಬಯಸ್ತೇನೆ, ಇದನ್ನ ಮುಚ್ಚಾಕುವಂತ ವ್ಯವಸ್ಥಿತವಾದಂಥ ಸಂಚು ಭಾರತೀಯ ಜನತಾ ಪಾರ್ಟಿಯವರು ಮತ್ತು JDSನವರು ಇವತ್ತು ರಾಜ್ಯದಲ್ಲಿ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಅದರಿಂದ ಈ ತೂಗೋ ಕತ್ತಿ ತಪ್ಪಿಸ್ಕೊಂಡ್ರೆ 100 ವರ್ಷ ಆಯುಸ್ಸು ಅನ್ನುವಂಥ ರೀತಿಯಲ್ಲಿ ಇದನ್ನ ಬೇರೆಯವರ ಮೇಲೆ ಕೆಸರೆರಚುವಂಥ ಪ್ರಯತ್ನ ನಡೆಸ್ತಾ ಇದ್ದಾರೆ. ಮೋರ್ ಪರ್ಟಿಕ್ಯುಲರ್ಲಿ ನಮ್ಮ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ DK Shivakumar ಅವರ ಮೇಲೆ. ನನಗೆ ಅವ್ರ ಜೊತೆಯಲ್ಲಿ ಮಾತನಾಡಿರೋ ಹಾಗೆ ನನಗೆ ಗೊತ್ತಿರುವಂಥ ಮಾಹಿತಿಗಳ ಹಿನ್ನೆಲೆಯಲ್ಲಿ ನಾನು ಸ್ಪಷ್ಟವಾಗಿ ಹೇಳಿಕೆ ಬಯಸ್ತೇನೆ, ಈ ರೀತಿಯ ನೀಚ ಕೃತ್ಯವನ್ನು ಅವರು ಎಂದೂ ಸಹ ನಮ್ಮ ಪಕ್ಷದ ಅಧ್ಯಕ್ಷರು ಮಾಡಿಲ್ಲ, ಮಾಡುವ ಪ್ರಶ್ನೆಯೂ ಉದ್ಭವ ಆಗೋದಿಲ್ಲ. ಇದು ಭಾರತೀಯ ಜನತಾ ಪಾರ್ಟಿ ಮತ್ತು JDSನವರು, NDAನವರು ತಮ್ಮ ಮೇಲಿನ ಏನು ಗುರುತರವಾದಂಥ ಆಪಾದನೆ ಇದೆ, ಅದರಿಂದ ತಪ್ಪಿಸ್ಕೊಳ್ಳಿಕ್ಕೆ ಈ ರೀತಿ ಹೇಳ್ತಕ್ಕಂಥದ್ದು ಸೂಕ್ತ ಅಲ್ಲ. ನಾನು ಇಷ್ಟೇ ಹೇಳ್ತೇನೆ, ಏನು SIT ಇವತ್ತಿದೆ, ಈ SITನವರು ಸಹ, ಯಾಕಂದರೆ ಇಂಟರ್ಫಿಯರ್, ನಾನು ಒಬ್ಬ ವಕೀಲನಾಗಿರುವಂಥ ಹಿನ್ನೆಲೆಯಲ್ಲಿ ಇನ್ವೆಸ್ಟಿಗೇಷನ್ ನಡೆಯುವಂಥ ಸಂದರ್ಭದಲ್ಲಿ ಯಾರೂ ಸಹ ಇಂಟರ್ಫಿಯರ್ ಆಗೋದಕ್ಕೆ ಆಗೋದಿಲ್ಲ, ಇನ್ಕ್ಲೂಡಿಂಗ್ ಕೋರ್ಟ್. ಅವನಿಗೆ ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಕೊಡಬೇಕು ರಿಪೋರ್ಟ್ ಅಂದರೆ ಕೊಡಬೇಕು, ಅನ್ನೋ ಅವನು ಕೊಡಬೇಕೆ ಹೊರತು ಕೋರ್ಟ್ ಇಲ್ಲ ಏನಾಯಿತು ಅಂತೇಳಿ ಕೇಳಲಿಕ್ಕೆ ಬರೋದಿಲ್ಲ. ಇದನ್ನು ಇರ್ತಕ್ಕಂಥ ಲೀಗಲಿ ಇರ್ತಕ್ಕಂಥ ಪೊಸಿಷನು ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೀನಿ. ಈ SIT ಏನು ಇವತ್ತು ಈ ಲೋಪ ಆಗಿದೆ, section 202 ಪ್ರಕಾರ BJPಯ ಅಲ್ಲಿಯ ಕ್ಯಾಂಡಿಡೇಟು ಮತ್ತು BJPಯ ಲೀಡರ್ಶಿಪ್ ಇವತ್ತೇನು ಇದನ್ನು ಪೊಲೀಸಿನ ಗಮನಕ್ಕೆ ತಂದು ಈ ಏನು ಅಪರಾಧ ಎಸಗಿರ್ತಕ್ಕಂಥವರ ಮೇಲೆ ಕ್ರಮ ಜರುಗಿಸೋದನ್ನು ಬಿಟ್ಟು ದೇಶ ಬಿಟ್ಟು ಓಡೋಗ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಎರಡನೇದು, ಅದನ್ನು ಆ ಕೆಸರನ್ನು ಏರಿಸ್ತಕ್ಕಂಥದ್ದು ಕಾಂಗ್ರೆಸ್ ಮೇಲೆ ಮಾಡ್ತಕ್ಕಂಥದ್ದನ್ನು ಖಂಡಿಸ್ತೇವೆ. ನಾನು ಇಷ್ಟೇ ಹೇಳ್ತೇನೆ, ಇವತ್ತು ಭಾರತೀಯ ಜನತಾ ಪಾರ್ಟಿಯವರು ಕೂಡಲೇ ಮತ್ತೊಮ್ಮೆ ವರ್ಮಾ ಕಮಿಷನ್ ವರದಿಯನ್ನು ಓದಿ ಈ ದೇಶದ ಹೆಣ್ಣು ಮಕ್ಕಳ ರಕ್ಷಣೆಯನ್ನು ಮಾಡತಕ್ಕಂಥ ಅದಕ್ಕೆ ಕೇಂದ್ರ ಸರ್ಕಾರದ ಜವಾಬ್ದಾರಿ ಏನಿದೆ ಅನ್ನೋದನ್ನು ಅರ್ಥ ಮಾಡಿಕೊಂಡು ಮಾತನಾಡಬೇಕು ಅಂತೇಳಿ ಗೃಹ ಸಚಿವರನ್ನು ಒತ್ತಾಯಪೂರ್ವಕವಾಗಿ ಒತ್ತಾಯ ಮಾಡಲಿಕ್ಕೆ ಬಯಸ್ತೇನೆ.
ಸರ್, ತಾವು ದೇವರಾಜ್ ಗೌಡರದ್ದು ಹೇಳಿಕೆಯನ್ನ ಕೋಟ್ ಮಾಡ್ತೀರಿ, ಅಂದ್ರೆ ಪ್ರೆಸ್ ಮೀಟ್ ಮಾಡಿದ್ರು ಅಂತ ಹೇಳಿ. ಈಗ ಅವರೇ ಹೇಳಿದ್ದಾರೆ, ಈ ಒಂದು ಪೆನ್ ಡ್ರೈವ್ ಅನ್ನ DK ಬ್ರದರ್ಸ್ಗೆ ಕೊಟ್ಟಿದ್ದೀನಿ, ರಾಜಕೀಯವಾಗಿ ನಾನು ಬಳಸ್ಕೊಳ್ತೀನಿ ಅಂತ ಹೇಳಿದ್ರು ಅಂತ ಹೇಳಿ ಸ್ವತಃ ದೇವರಾಜ್ ಗೌಡ ಅವರೇ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಸರ್.
ನೋಡಿ, ದೇವರಾಜೇಗೌಡರು admittedly is a BJP candidate. ಅವರು BJPಗೆ ಪತ್ರ ಬರೆದಿದ್ದಾರೆ ಅಧಿಕೃತವಾಗಿ, ಅವರೇ ಹೇಳಿರುವಂಥ ಪ್ರಕಾರ. 4 ತಿಂಗಳ ಹಿಂದೆ ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ದಾರೆ. ಇತ್ತೀಚೆಗೆ ಒಂದು ಸಾರಿ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ನನಗೂ ನನ್ನ ಶ್ರೀಮತಿಯವ್ರಿಗೂ ಡಿಫರೆನ್ಸ್ ಬರಲಿಕ್ಕೆ ಇಂಥ ಕುಟುಂಬ ಕಾರಣ ಅಂಥೇಳಿ ದೇವೇಗೌಡರ ಮನೆ, ಅದರಲ್ಲೂ ರೇವಣ್ಣವ್ರ ಮನೆ ಮೇಲೆ ಅವರು ಹೇಳಿದ್ದಾರೆ. ಸೊ ಮೊದಲು ಇದನ್ನು ಈಗ ಇದರ ಬಗ್ಗೆ ತನಿಖೆ ಆಗಿ ಕ್ರಮ ಜರುಗಿಸ್ಬೇಕಲ್ವಾ? ಈಗ ಏನಾಗಿದೆ ಅಂತ ಹೇಳಿ, ಯಾವಾಗ ಪೊಲಿಟಿಕಲಿ ಇದೊಂದು ಇಶ್ಯೂ ಆಗಿದೆ ಅಂಥೇಳಿ ಭಾರತೀಯ ಜನತಾ ಪಾರ್ಟಿಯವರು ಇದಕ್ಕೆ ಕೌಂಟರ್ ಮಾಡುವಂಥದಕ್ಕೆ ಬಹುಶಃ ಆ ರೀತಿ ಹೇಳಿಕೆಯನ್ನು ದೇವರಾಜೇಗೌಡರಿಂದ ಈ ರೀತಿ ಇದನ್ನು ತಪ್ಪಿಸ್ಕೊಳ್ಳಿಕ್ಕೋಸ್ಕರ, ಇಲ್ಲ ಇವರಿಗೆ ನಾನು CD ಕೊಟ್ಟಿದ್ದೆ ಅಂತ ಹೇಳಿ, ಏನು what is the proof? ಈಗ ನಿಮ್ಮ ಅಡ್ಮಿಟೆಡ್ಲಿ ಇವರಿಗೆ ಕೊಟ್ಟಿರುವಂಥದಕ್ಕೆ ಪತ್ರ ಇದೆ, ಪ್ರೆಸ್ ಕಾನ್ಫರೆನ್ಸ್ ಒಂದಲ್ಲ ಎರಡು ಸಾರಿ ಮಾಡಿದ್ದಾರೆ. ಅವರು ನಿಮ್ಮ ಪಾರ್ಟಿಯವರು ಅನ್ನುವಂಥದ್ದಕ್ಕೆ ನಿಮ್ಮ ಪಾರ್ಟಿಯ ಸಿಂಬಲ್ ಮೇಲೆ ಎಲೆಕ್ಷನ್ ನಿಂತಿದ್ದಾರೆ.
ರಾಜಕೀಯವಾಗಿ ಕೆಸರೆರಚುವಂಥದಕ್ಕೆ ಸೊ ಈಗ ಒಂದು ಹೇಳಿಕೆ ಕೊಡಿಸ್ತಾರೆ ಅಂತಂದರೆ ಬಹುಶಃ ಇದರ ಹಿಂದೆ ಭಾರತೀಯ ಜನತಾ ಪಾರ್ಟಿಯ ರಾಷ್ಟ್ರೀಯ ನಾಯಕತ್ವ. ಈಗೇನು ನಿನ್ನೆ ಹೋಮ್ ಮಿನಿಸ್ಟರ್ ಅಮಿತ್ ಶಾ ಅವರು ಹೇಳಿದ್ದಾರಲ್ಲ, ರಾಜ್ಯ ಸರ್ಕಾರದ ಲಾ ಅಂಡ್ ಆರ್ಡರ್ ಅಂತ ಹೇಳಿ, ಇವರಿಗೆ ನಾಚಿಕೆ ಆಗಬೇಕು. ಡೆಲ್ಲಿನಲ್ಲಿ ನಿರ್ಭಯಾ ಕೇಸ್ ಆದಾಗ ಇವರೇನೆಲ್ಲ ನಡೆಸಿದ್ರು, ಮಣಿಪುರದಲ್ಲಿ ಹೆಣ್ಣು ಮಕ್ಕಳ ಅತ್ಯಾಚಾರ ಕೊಲೆ ಆದಾಗ ಇವರು ಮೂಕಪ್ರೇಕ್ಷಕರಾಗಿ ಯಾವುದೇ ಕ್ರಮ ಜರುಗಿಸದೇ ಇರುವಂಥವ್ರು, ಹೇಳೋದು ಮಾತ್ರ ಪರಸ್ತ್ರೀ ಮಾತೃಶ್ರೀ ಅಂತ ಭಾವಿಸ್ತೀವಿ ಅಂತ ಹೇಳುವಂಥವ್ರು. ಇಲ್ಲಿ ಈ ಘಟನೆಯಲ್ಲಿ ಸೊ ನೀವು ತೆಗೆದುಕೊಂಡಿರುವಂಥ ಕ್ರಮ ಏನು? ಆ್ಯಂಡ್ ಅವನ ಡ್ರೈವರು ಸ್ಪಷ್ಟ ಹೇಳಿದ್ದಾನೆ, ನಾನು ಇಂಥವರಿಗೆ ಮಾತ್ರ ಕೊಟ್ಟಿರೋದು ಅಂತೇಳಿ. ನಾನು ಅದಕ್ಕೆ ಹೇಳಿದೆ, ಎವಿಡೆನ್ಸ್ ಆ್ಯಕ್ಟ್ ಪ್ರಕಾರ admitted facts need not be proved.
Ugrappa ಅವರೇ, ಹಂಗನ್ನಾಗಿದ್ರೆ ದೇವರಾಜೇಗೌಡರು MLA election CD ಬಿಡುಗಡೆ ಮಾಡ್ಬಿಟ್ಟು ಅವ್ರು ರಾಜಕೀಯ ಲಾಭ ತಗೋಬೋದಾಗಿತ್ತು. ಆದ್ರೆ ಈ ಸರಿ MP election ಅಲ್ಲಿ CD ಬಿಡುಗಡೆ ಆಗಿದೆ. ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಅದನ್ನು ಅವ್ರನ್ನ ಕೇಳಿ, ಒಂದು ನಿಮಿಷ ಕೇಳಿ.
ಅಲ್ಲ, ನೀವೇ ಆರೋಪ ಮಾಡ್ತಾ ಇದ್ದೀರಾ.
ಹಾಂ,
ಒಂದ್ ವೇಳೆ ರಾಜಕೀಯ ಲಾಭ ಪಡಿಬೇಕು ಅಂತ ಇಂಟೆನ್ಷನ್ ಇದ್ರೆ ದೇವರಾಜೇಗೌಡರು MLA election CD ಬಿಡುಗಡೆ ಮಾಡ್ಬೋದು.
ಈಗ ಅವರಿಗೆ ಒಂದು ನಿಮಿಷ, ನಾನು ಒಂದು ನಿಮಿಷ ಕೇಳಿ ಹೇಳ್ತೇನೆ.
ಈಗ ಅವ್ರ ಮೇಲೆ ಹೆಂಗ್ ಬ್ಲೇಮ್ ಮಾಡ್ತಿದ್ದೀರಿ ನೀವು?
CD ಯಾವಾಗ ಸಿಕ್ತು? ಅವರು 4 ತಿಂಗಳಿಂದ ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ದಾರೆ, 10 ತಿಂಗಳಿಂದ ಎಲ್ಲ ಪ್ರೆಸ್ ಕಾನ್ಫರೆನ್ಸ್ ಮಾಡಿರುವಂಥದ್ದು. ಬಹುಶಃ ಅವರಿಗೆ ಆ ಸಮಯದಲ್ಲಿ ಸಿಕ್ಕಿದ್ರು ಅವರಿಗೆ ಆವಾಗಲೇ ಮಾಡ್ತಾ ಇದ್ರೇನು
ಈ ಇಶ್ಯೂ ಆಗಿದ್ದು ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಅಲ್ಲಿ ಸಿಕ್ಸಿದ ಕಡೆ ಪೆನ್ ಡ್ರೈವ್ ಸಿಕ್ಕಿದ ಕಾರಣಕ್ಕೋಸ್ಕರ ಅಂದ್ರೆ ದೇವರಾಜೇಗೌಡರು CD ಬಿಡುಗಡೆ ಮಾಡಿದ್ದಾರೆ, ಎಲ್ಲರಿಗೂ ಪೆನ್ ಡ್ರೈವ್ ಏನಂತ ತಗೊಂಡು ಕಾಪಿ ಮಾಡಿ ಊರಾಗೆಲ್ಲ ಹಂಚಾರ ಅಂತ ಹೇಳ್ತಿದ್ದಾರೆ.
ಇಲ್ಲ, ನನಗೆ ಗೊತ್ತಿಲ್ಲ. ಈಗ ಇನ್ವೆಸ್ಟಿಗೇಟಿಂಗ್ SIT ಇದೆ, ಅವರು ಅದನ್ನು
ನೇರವಾಗಿ ಈ ಇನ್ವೆಸ್ಟಿಗೇಷನ್ ಬಿಟ್ಬಿಡಿ, ಡಿ ಕೆ ಶಿವಕುಮಾರ್ ಬಂದು ದೇವರಾಜೇಗೌಡರು ಹೇಳ್ತಾರೆ.
ಈಗ ನೀವು ಹೇಳಿದೆ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷಪ್ಪ, ಒಂದು ನಿಮಿಷ.
ಮತ್ತೆ
ನಾನು ನಿಮ್ಮ ಹಾಗೆ ನಾನು ಒಬ್ಬ ಲಾಯರ್ ಇದ್ದೇನೆ. ಯಾವುದನ್ನು ಈ ಇನ್ವೆಸ್ಟಿಗೇಷನ್ ಇರುವಂಥ ಸಮಯದಲ್ಲಿ ಯಾವುದನ್ನು ಎಷ್ಟರ ಮಟ್ಟಿಗೆ ಹೇಳ್ಬೋದು ಅನ್ನೋದರ ಅರಿವು ನನಗಿದೆ. ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, when the matter is under investigation, that is the duty of the concerned police to investigate and to find out the truth.
ಸರಿ,
So ಇವತ್ತು ನಾನು ಇಷ್ಟೇ ಕೇಳಲಿಕ್ಕೆ ಬಯಸ್ತೇನೆ, admittedly there was a press conference by this man Devarajegowda, ಒಂದು ಸಾರಿ ಅಲ್ಲ ಎರಡು ಸಾರಿ, wherein he made it very very clear there are CDs ಅಂತ ಹೇಳಿ ನಾವು ಹೇಳಿದ್ವಾ? ಇದಕ್ಕೇನು ಉತ್ತರ ಭಾರತೀಯ ಜನತಾ ಪಾರ್ಟಿಯವರಿಗೆ, JDSನವ್ರಿಗೆ ಏನು ಉತ್ತರ? ಈಗ ಯಾವಾಗ ಜನರು ಇವತ್ತು ಇದರ ವಿರುದ್ಧ ಒಂದು ಕಡೆ ಸಮಾಜದ ಸ್ವಸ್ಥವನ್ನು ಹಾಳು ಮಾಡಿದ್ದಾರೆ. ಇದು ಸರ್ಕ್ಯುಲೇಟ್ ಆಗಿ ಎಷ್ಟೆಷ್ಟೋ ಮುಗ್ಧ ಮಕ್ಕಳು ಇದನ್ನು ನೋಡಿರುವಂಥವ್ರು ಇವತ್ತು ಅವರ ಮಾನಸಿಕ ಸ್ಥಿತಿ ಇವತ್ತು
ಯಾರು ಸರ್ ಮಾಡಿರೋದು? ಯಾರು ಸರ್ಕ್ಯುಲೇಟ್ ಮಾಡಿರೋದು? ಯಾರು
ಸರ್, ಈಗ
ನೋಡಿ. ಅದು
ಹೇಳ್ತಾ ಇರೋದು? ರಾಜಕೀಯ ಲಾಭಕ್ಕೋಸ್ಕರ ಬಳಸ್ಕೊಂಡಿದ್ದಾರೆ ಅಂತ ಎಲ್ಲರೂ ಹೇಳ್ತಿದ್ದಾರೆ.
ಮಾಡಿದವರು
ಸಾಮಾನ್ಯ ಜನರು ಮಾತಾಡ್ತಿದ್ದಾರೆ, Hassan ಜನರು ಮಾತಾಡ್ತಾರೆ, ನಿಮಗೂ ಗೊತ್ತಿದೆ, ನಮಗೂ ಗೊತ್ತಿದೆ. ನೀವು ಇನ್ಫಾರ್ಮೇಶನ್ ಕನ್ಸೀಲಿಂಗ್ ಅಂತ ಹೇಳ್ತಿದ್ರಲ್ಲ, ಇನ್ಫಾರ್ಮೇಶನ್ ಕನ್ಸೀಲಿಂಗ್ ಅಂತ ಹೇಳ್ತಾರೆ.
ಇಲ್ಲ, ನನಗೆ ಗೊತ್ತಿಲ್ಲ, ನಿಮ್ಗೆ ಗೊತ್ತಿದ್ರೆ ದಯಮಾಡಿ ನನಗೆ ಒಂದು
Go to the investigation officer in front of ಇನ್ವೆಸ್ಟಿಗೇಷನ್ ಆಫೀಸರ್ ಹೇಳಿದಾರೆ ಅವ್ರ ಮುಂದೆ.
ಈಗ ನಿಮಗೆ ಒಂದು ಸ್ವಲ್ಪ, ನಿಮಗೆ ಒಂದು ನಿಮಿಷ, ನಿಮಗೆ ಬರೇ ಪ್ರಶ್ನೆ ಬ್ರದರ್ ನಾನು ಒಂದೇ ಒಂದು ಹೇಳಿದೆ, ನೀನು ಪ್ರಶ್ನೆ ಕೇಳೋದು ಮಾತ್ರ ಗೊತ್ತು, ಕಾನೂನು ಅರಿವಿಲ್ಲ.
ಯಾರೇ ಯಾರೇ ಇನ್ಫಾರ್ಮೇಶನ್ ಕನ್ಸೀಲ್ ಮಾಡಿದ್ದಾರೆ ಅಮಿತ್ ಶಾ. ಅಲ್ಲ, ನೀವು ಅವ್ರ ಮುಂದೆ ಕಂಪ್ಲೇಂಟ್ ಕೊಡ್ಬೋದಲ್ಲ?
ದಯಮಾಡಿ ಒಂದು ಕೆಲಸ ಮಾಡಿ, ಒಂದು ಕೆಲಸ ಮಾಡಿ.
ಅಲ್ಲ ಸರ್, ಕಾನೂನು ಅರಿವಿಲ್ಲ, ನಿಮ್ಗೆ ಕಾನೂನು ಅರಿವಿದೆ, ಅದಕ್ಕೆ ಹೇಳ್ತಾ ಇರೋದು, ನಿಮ್ಗೆ ಹೇಳ್ತಾ ಇರೋದು.
You do one thing, you do one thing, my dear friend, you do, my dear friend please, my dear friend please, you do one thing.
Amit Shah ವಿರುದ್ಧ ಒಂದ್ ನಿಮಿಷ sir, Amit sir complaint ಕೊಡಿ.
You make an application before the SIT. You make an application. You are a citizen of this state.
Yes sir, ನೀವೇ ಅವರೇ ಅದನ್ನ ರಿವೀಲ್ ಮಾಡಿರ್ಬೋದು ಸರ್, ನೀವೆಲ್ಲ ರಿವೀಲ್ ಮಾಡ್ಬೋದು, ನೀವೆಲ್ಲ ರಿವೀಲ್ ಮಾಡ್ಬೋದು.
You are a citizen of the. ಒಂದು ನಿಮಿಷ ದಯಮಾಡಿ ರೇ, ಒಂದು ನಿಮಿಷ ದಯಮಾಡಿ, ಒಂದು ನಿಮಿಷ ದಯಮಾಡಿ. ನಿಮಗೆ ನಿಮ್ಮ ಹತ್ರ ಏನು ಮಾಹಿತಿ ಇದೆ? ಯಾಕಂದರೆ ಇನ್ವೆಸ್ಟಿಗೇಷನ್ ಆಗುವಂಥ ಸಂದರ್ಭದಲ್ಲಿ ನನ್ನ ಇತಿಮಿತಿಗಳು ನನಗೆ ವಕೀಲನಾಗಿ, ಒಬ್ಬ ಮಾಜಿ ಸಂಸತ್ ಸದಸ್ಯನಾಗಿ, ಮಾಜಿ ವಿರೋಧ ಪಕ್ಷನಾಗಿ ನನಗೆ ಅರಿವಿದೆ. ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ಇಲ್ಲಿ ಅವನ ರೆಕಾರ್ಡ್ ಡ್ರೈವರ್ ಅಡ್ಮಿಟ್ ಮಾಡ್ಕೊಳ್ತಾನೆ, ಇಂಥವನು ಕೊಟ್ಟಿದ್ದೇನೆ ಅಂತ ಅವ ಪತ್ರ ಬರೀತಾರೆ, ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾರೆ. ಕಾನೂನು ರೀತಿಯ section 202 of Indian Penal Code ಪ್ರಕಾರ concealment of an information in regard to an offence is an offence. So ಹಾಗಾಗಿ ನಾನು ನಿಮ್ಮ ಮೂಲಕನೂ ಸಹ ಹೇಳಲಿಕ್ಕೆ ಬಯಸ್ತೇನೆ, ಯಾರು ಇನ್ವೆಸ್ಟಿಗೇಟಿಂಗ್ ಆಫೀಸರ್ಸ್ ಇದ್ದಾರೆ ಈ ಇಶ್ಯೂನು ಸಹ ಇನ್ವೆಸ್ಟಿಗೇಟ್ ಮಾಡಿ ಕ್ರಮ ಜರುಗಿಸಬೇಕು. ಇದರಲ್ಲಿ ಭಾರತೀಯ ಜನತಾ ಪಾರ್ಟಿಯವರು ಮುಚ್ಚ ಹಾಕುವಂಥ ಪ್ರಯತ್ನಗಳು ಏನೆಲ್ಲ ನಡೆಸಿದ್ದಾರೆ ಅದು ಸಹ ಹೊರಗೆ ಬರಬೇಕು ಅಂತೇಳಿ ಆಗ್ರಹಿಸ್ತೇನೆ.
ಉಗ್ರಪ್ಪನವ್ರಿಗೆ ಅವ್ರ ಕಾರ್ತಿಕ್ ಪರ ವಕೀಲ ದೇವರಾಜೇಗೌಡ ಅಂತ ಒಂದು ಮಾಹಿತಿ ಮೋಸ್ಟ್ಲಿ ಇಲ್ಲ ಅನ್ಸುತ್ತೆ ನಿಮ್ಗೆ. ದೇವರಾಜೇಗೌಡ ಕಾರ್ತಿಕ್ ಪರ ವಕೀಲ ಅಂತ ಒಂದು ಮಾಹಿತಿ
ಬಹುಶಃ ನಿಮಗೆ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಹೇಳ್ತೇನೆ, ಅವ್ರು ಪ್ರಾಕ್ಟೀಸಿಂಗ್ ಲಾಯರ್ ಎಲ್ಲ ಅಂತ ಅವರೇ ಹೇಳಿದ್ದಾರೆ. ಪ್ಲೀಸ್.
ಸರ್, ತಾವು ಕಾನೂನು
ಆಮೇಲೆ ಇನ್ನೂ ಒಂದು ಹೇಳಲಿಕ್ಕೆ ಬಯಸ್ತೇನೆ, ಯಾವ OS ಹಾಕಿದ್ದಾರೆ ಅದರಲ್ಲಿ ಆ 74 77ನೇ ಡಿಫೆಂಡೆಂಟು ವಕಾಲತ್ತು ಕೊಟ್ಟಿದ್ರು, ವಕಾಲತ್ತು ಹಾಕಿಲ್ಲ ಅವರು. ತಮಗೆ ಇನ್ಫಾರ್ಮೇಷನ್ ಇರಲಿ.
ಅವ್ರದ್ದು ಅಡ್ಜಸ್ಟ್ಮೆಂಟ್ ಬಿಡ್ರಿ ಅದು.
ಸರ್,
ಈಗ ಕರೆಕ್ಟಾಗಿ ಹೇಳಿದ್ರಿ.
ಉಗ್ರಪ್ಪ ಸರ್, ತಾವು ಕಾನೂನು ತಜ್ಞರು ಸರ್.
ಹಾಂ
ಈಗ ಆ ಅಪರಾಧಿ ಯಾರಿದ್ದಾರೆ, ಎಷ್ಟು ಕಾನೂನು ಅಡಿಯಲ್ಲಿ ಏನು ಕ್ರಮ ತೆಗೆದುಕೊಳ್ಬೇಕು ತೆಗೆದುಕೊಳ್ತಾರೆ. ಬಟ್ ಆ ಪೆನ್ ಡ್ರೈವ್ ಯಾರು ಬಿಡುಗಡೆ ಮಾಡಿದ್ದಾರೆ, ಯಾವ್ಯಾವ ಸೆಕ್ಷನ್ ಅಡಿ ಅವ್ರನ್ನ ಬಂಧಿಸ್ಬೋದು ಸರ್? ತಾವು ಹೇಳಿ ಸರ್.
ನೋಡಿ, ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ. ಈಗ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಈಗ ಒಂದು ಹಂತದಲ್ಲಿ ಒಬ್ಬರು ಸಂತ್ರಸ್ತೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇನ್ನು ಯಾರ್ಯಾರು ಹೇಳಿಕೆಗಳು ಕೊಡ್ತಾರೋ ಕೊಡೋದಿಲ್ವೋ ನನಗೆ ಗೊತ್ತಿಲ್ಲ. ಕೊಟ್ಟಾಗ ಒಂದು ಕಡೆ ಏನೆಲ್ಲ ಮಾಹಿತಿಗಳು ಬಂದಂಥ ಸಂದರ್ಭದಲ್ಲಿ ಮತ್ತು ಆ ಪೆನ್ ಡ್ರೈವ್ಗಳಲ್ಲಿ ನಾನು ನಿಮ್ಮ ಮಾಧ್ಯಮಗಳ ಮೂಲಕ ನೋಡಿರೋ ಹಾಗೆ ಕೇಳಿರೋ ಅಂಥ ರೀತಿಯಲ್ಲಿ, ಸೊ ಒಂದು ಕಡೆ ಇಂಡಿಯನ್ ಪೀನಲ್ ಕೋಡ್ ಅಟ್ರಾಕ್ಟ್ ಆಗುತ್ತೆ, ಪೋಕ್ಸೋ ಆ್ಯಕ್ಟ್ ಅಟ್ರಾಕ್ಟ್ ಆಗುತ್ತೆ. ಸೊ ಇದರ ಹಿನ್ನೆಲೆಯಲ್ಲಿ ಆಮೇಲೆ ಇದರಲ್ಲಿ ಇಂಡಿಯನ್ ಪೀನಲ್ ಕೋಡಲ್ಲಿ ವೇರಿಯಸ್ ಸೆಕ್ಷನ್ಸ್ ಅಟ್ರಾಕ್ಟ್ ಆಗುವಂಥ 292 ಇರ್ಬೋದು, 376 ಇರ್ಬೋದು, 153A ಇರ್ಬೋದು, ಈ ರೀತಿ ಅನೇಕ ಸೆಕ್ಷನ್ಸ್ ಇದ್ದಾವೆ. ನಾನು ಈ ಹಂತದಲ್ಲಿ ಯಾಕೆಂತಂದರೆ ಒಬ್ಬ ಬೀಯಿಂಗ್ ಎ ಲಾಯರ್ ಮಾಹಿತಿ ಇಲ್ಲದೆ, ಇಂಗ್ರೀಡಿಯೆಂಟ್ಸ್ ಆ ಕಂಪ್ಲೇಂಟಲ್ಲಿ ಏನಿದೆ ಅನ್ನೋದನ್ನ ಮಾಹಿತಿ ಇಲ್ಲದೆ ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಇವರು ತಪ್ಪಿಸ್ಕೊಳ್ಳಿಕ್ಕೆ ಬೇರೆಯವರ ಮೇಲೆ ಕೆಸರೆರ್ಚುವಂಥ ಪ್ರಯತ್ನ ಮಾಡ್ತಾ ಇದ್ದಾರಲ್ಲ, ಅದಕ್ಕೆ ಸೀಕ್ವೆನ್ಸ್ ಏನು ನಡೆದಿದೆ. ಒಂದು ಡ್ರೈವರ್ ಅಲ್ಲಿಂದ ಆ ಘಟನೆ ನಡೆದಿರುವಂಥ ಅವನಿಗೆ ಹೇಗೆ ಸಿಕ್ತು ಅನ್ನೋದನ್ನು ಅವನೇ ಹೇಳ್ಬೇಕು. ಯಾರು ಡ್ರೈವರ್, ಅವನು ಡ್ರೈವರ್ ಯಾರು ಕೊಟ್ಟಿದ್ದಾನೆ ಅನ್ನೋದನ್ನ ಸ್ಪಷ್ಟ ಹೇಳಿದ್ದಾರೆ ದೇವರಾಜೇಗೌಡರಿಗೆ. ದೇವರಾಜೇಗೌಡರು ಅಡ್ಮಿಟೆಡ್ ಫ್ಯಾಕ್ಟ್, ಅವರು ಪ್ರೆಸ್ ಕಾನ್ಫರೆನ್ಸ್ ಒಂದಲ್ಲ ಎರಡು ಸಾರಿ ಮಾಡಿದ್ದಾರೆ, ಒಂದು ಪತ್ರವನ್ನು ಸಹ ಬರೆದಿದ್ದಾರೆ, ಇವರಿಗೆ ಟಿಕೆಟ್ ಕೊಡಬೇಡಿ, ಇವರಿಗೆ ಇದನ್ನು ಮಾಡಬೇಡಿ ಅಂತೇಳಿ. ಇವೆಲ್ಲವೂ ಅಡ್ಮಿಟೆಡ್ ಫ್ಯಾಕ್ಟ್ಸ್ ಇರುವಂಥ ಹಿನ್ನೆಲೆಯಲ್ಲಿ ಈಗ ಇದೇನಾಗುತ್ತೆ, ಸ್ಪಷ್ಟವಾಗಿ ಕಾನೂನಿನಲ್ಲಿ ಭಾರತೀಯ ಜನತಾ ಪಾರ್ಟಿಯ ಲೀಡರ್ಶಿಪ್ ಎಡವಿದ್ದಾರೆ. ದೇವರಾಜೇಗೌಡರು ಸಹ ಇವತ್ತು section 202 of Indian Penal Code ಪ್ರಕಾರ ಅಪರಾಧ ಗೊತ್ತಾದ ತಕ್ಷಣ ಪೊಲೀಸ್ನವರಿಗೆ ತಿಳಿಸಬೇಕಾಗಿತ್ತು. ಯಡಿಯೂರಪ್ಪನವರಿಗೆ ಪತ್ರ ಹೋದ ತಕ್ಷಣವೇ ಅದನ್ನು ಅಲರ್ಟ್ ಆಗಿ ಅದಕ್ಕೆ ಸಂಬಂಧಪಟ್ಟಂಥ ಪೊಲೀಸ್ನವರಿಗೆ ಆ ಪತ್ರನೇ ರೆಫರ್ ಮಾಡಲಿಕ್ಕೆ ಅವಕಾಶ ಇತ್ತು. ಇವೆಲ್ಲವನ್ನು ಸಹ ಮಾಡದೆ ಇವತ್ತೇನು ಮಾಡಿದ್ದಾರೆ, ಇಬ್ಬರೂ ಸಹ ಕೊಲ್ಯೂಡಾಗಿ, BJP ಮತ್ತು JDSನವರು ಕೊಲ್ಯೂಡಾಗಿ ಅವರ ಪಕ್ಷದ ಘನತೆ ಗೌರವವನ್ನು ಉಳಿಸ್ಕೊಳ್ತಕ್ಕಂಥ ದೃಷ್ಟಿಯಿಂದನೂ ಮಣ್ಣೆರಚತಕ್ಕಂಥ ಪ್ರಯತ್ನವನ್ನು ಏನು ನಡೆಸ್ತಾ ಇದ್ದಾರೆ, ಆ ಪ್ರಯತ್ನದ ಹಿನ್ನೆಲೆಯಲ್ಲಿ ನಮ್ಮ ಪಕ್ಷದ ಅಧ್ಯಕ್ಷರ ಮೇಲೆ ವಿನಾಕಾರಣ ಚಾರ್ಜ್ ಮಾಡ್ತಾ ಇದ್ದಾರಲ್ಲ, ಇದು it's a baseless charge on our party leader. So ಅದಕ್ಕೆ ಯಾಕಂದರೆ ಅವರು ಮುಚ್ಚಾಕೊಳ್ಳಿಕ್ಕೋಸ್ಕರ ಈ ರೀತಿ ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, SITನೂ ಸಹ ಈ ವಿಚಾರದಲ್ಲಿ ತೀವ್ರತರವಾಗಿ ಕ್ರಮ ಜರುಗಿಸಬೇಕು. ಮತ್ತು ಕೇಂದ್ರ ಸರ್ಕಾರನೂ ಕೂಡಲೇ ಆ ಪ್ರಜ್ವಲ್ ರವರನ್ನು ವಾಪಸ್ ಕರೆಸುವಂಥದಕ್ಕೆ, ಯಾಕಂದರೆ ಅದನ್ನು ಈಗೇನೋ ಟಿವಿಗಳಲ್ಲಿ 15, 15, 16ನೇ ತಾರೀಕು ಬರ್ತಾರೆ ಅನ್ನುವಂಥದ್ದಿದೆ. ಎನ್ವೇ ಅವರನ್ನು ಸೆಕ್ಯೂರ್ ಮಾಡ್ತಕ್ಕಂಥ ಜವಾಬ್ದಾರಿ ಕೇಂದ್ರ ಸರ್ಕಾರದ ಮೇಲಿದೆ. ಹಾಗೆ ಜನರಲ್ಲಿ ಜಾಗೃತಿ ಉಂಟು ಮಾಡ್ತಕ್ಕಂಥದಕ್ಕೂ ಸಹ ನಿರ್ಭಯಾ ಕೇಸ್ ಪ್ರಕಾರ ಮತ್ತು ನನ್ನ ಸಮಿತಿಯ ವರದಿಯ ಪ್ರಕಾರನೂ ಸಹ ಎರಡೂ ಸರ್ಕಾರಗಳ ಮೇಲೆ ಆ ಜವಾಬ್ದಾರಿ ಇದೆ. ಆ ಜವಾಬ್ದಾರಿಯನ್ನು ನಿರ್ವಹಣೆ ಮಾಡ್ತಕ್ಕಂಥ ಅದಕ್ಕೆ ಕೇಂದ್ರ ಸರ್ಕಾರವು ಮುಂದಾಗಬೇಕು ಅಂತೇಳಿ ಆಗ್ರಹಿಸ್ತೇನೆ.
ಸರ್, ನಿಮ್ಮ ಸರ್ಕಾರ ಇಕ್ಬಾಲ್ ಹುಸೇನ್ ಅವರನ್ನ ರಕ್ಷಣೆ ಮಾಡ್ತಾ ಇಲ್ಲ ರಾಮನಗರ ಶಾಸಕರನ್ನ. ಮೊನ್ನೆಯಿಂದ ಅವರ ವಿಡಿಯೋ ಕೂಡ ಹರಿದಾಡ್ತಾ ಇದೆ.
ಅವ್ರ ಮೇಲೆ ಬಂದು ಆರೋಪ ಬಂದಿದೆ ಸರ್. ಸರ್, ಹಿಂದೂ ಯುವತಿ ಸರ್,
ಅವರು ನಿಮ್ಮ ಶಾಸಕರನ್ನ ರಕ್ಷಣೆ ಮಾಡ್ತಾ ಇಲ್ವಾ?
ರಾಮನಗರ ಶಾಸಕರು ಸರ್ ಇಕ್ಬಾಲ್ ಹುಸೇನ್ ಅವ್ರ ವಿಡಿಯೋ viral ಆಗ್ತಾ ಇದೆ, ಅದ್ರ ಬಗ್ಗೆ ಯಾರು ಮಾತಾಡ್ತಿಲ್ಲ, ನೀವು ಮುಚ್ಚಾಕ್ತಿದ್ದೀರಾ ಅಂತ.
ಅದನ್ನ ಮುಚ್ಚಾಕ್ತಾ ಇದ್ದೀರಾ?
ಇಲ್ಲ, ನನಗೇನೋ ಅದು ಯಾವುದೋ ನನಗೆ ಗೊತ್ತಂತೂ ಇಲ್ಲಪ್ಪ.
ಸರ್ ವಿಡಿಯೋ ಇದೆ ಸರ್.
ನಾನೇ ಪ್ರಾಮಾಣಿಕವಾಗಿ ಹೇಳ್ತೇನೆ, ಫಸ್ಟ್ ಟೈಮ್ ನಾನೊಂದು CD ಇದೆ ಅಂತೇಳಿ ಕೇಳ್ತಾ ಇರೋದು.
ಸರ್, ಒಂದು ಹಿಂದೂ ಯುವತಿ ಜೊತೆ ವಿಡಿಯೋ ಕಾಲ್ ಮಾಡಿದ್ದಾರೆ ಸರ್.
ಹಾ ಸರ್, ಹೌದು
ಇಲ್ಲ, ನನಗೆ ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೇನೆ, ನನಗೆ ಗೊತ್ತಿಲ್ಲ. ಗೊತ್ತಾದರೆ ನಾನು ನಿಮ್ಮ ಹತ್ರ ಅದ್ರ ಮೇಲೆ ರಿಯಾಕ್ಟ್ ಮಾಡಿ.
ಸರ್. ಈಗ ನಿಮ್ ಪಕ್ಷದಾದ್ರೆ ಗೊತ್ತಿಲ್ಲ ಅಂತೀರಿ, ಬೇರೆಯವ್ರ ಹೇಳ್ತೀರಾ, ಅದೇ ಹೇಗೆ?
ಇದೂ ಗೊತ್ತಿರಲಿಲ್ಲ ನನಗೆ, ನೀವೇ ನನಗೆ ಗೊತ್ತಾಗಂಗೆ ಮಾಡಿದ್ರು.
ಅಲ್ಲ, ಇದನ್ನು ತಿಳ್ಕೊಂಡು ಬಂದು ಹೇಳ್ಬೋದಲ್ಲ.
ಆಯಿತು, ತಿಳ್ಕೊಂಡು ಬಂದು ಹೇಳ್ತೇನೆ, ಗ್ಯಾರಂಟಿ ತಿಳ್ಕೊಂಡು ಬಂದು ಹೇಳ್ತೇನೆ.
ಮೀಡಿಯಾದವ್ರು ಗೊತ್ತಾದ್ರು ಮೀಡಿಯಾದವ್ರು ಸೇರ್ಸಿ ಬ್ಲೇಮ್ ಮಾಡ್ಬಿಡ್ತೀರ ನೀವು ಒಂದು
ಏ ಇಲ್ಲ ಇಲ್ಲ, ನಾನು ನೋಡಪ್ಪ
6 ತಿಂಗಳ ಹಿಂದೆ DK Shivakumar ಭೇಟಿ ಮಾಡಿದ್ದಿ ಅಂತ ಹೇಳ್ದವನು, ನೀವು ಅದನ್ನ ಬಿಟ್ಟೇ ಬಿಟ್ರಿ.
ಈಗ ಇದೇ ST Somashekar ಕೋರ್ಟಿಗೆ ಹೋಗಿದ್ದಾರೆ, ಅವ್ರನ್ನ ಜೊತೆಲಿ ಇಟ್ಕೊಂಡು ಓಡಾಡ್ತಾ
ಆ ಡಿ ಕೆ ಶಿವಕುಮಾರ್ ಫಸ್ಟ್ ಭೇಟಿ ಮಾಡಿದ್ದೆ ಅಂತ ಹೇಳಿದ್ರು ಬಿಟ್ಟೆ ಬಿಟ್ರಿ, ದೇವರಾಜೇಗೌಡ ಹತ್ರ ಮಾತ್ರ ಹೋಗ್ತೀರಾ.
ಯಾರ ಹತ್ರ?
ಡಿ ಕೆ ಶಿವಕುಮಾರ್ ಭೇಟಿ ಮಾಡೋದನ್ನ ಬಿಟ್ಟೆ ಬಿಡ್ತೀರಿ ನೀವು ಯಾಕೆ?
ಇಲ್ಲ ನೋಡಿ, ನನ್ನ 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 ಮಾಹಿತಿಯ ಪ್ರಕಾರ
ಕಾರ್ತಿಕ್ ಹೇಳ್ತಾರೆ ನಾನು ಡಿ ಕೆ ಶಿವಕುಮಾರ್ ಭೇಟಿ ಮಾಡಿದ್ದೆ ಅವ್ರಿಗೆ ಅಂತ ಹೇಳ್ತಾರೆ, ನೀವು ಅದನ್ನ ಬಿಟ್ಟೆ ಬಿಡ್ತೀರಾ?
ಸೆಲೆಕ್ಟೆಡ್ ಮಾಹಿತಿ.
ಆ ರೀತಿಯ ಒಂದು ನಿಮಿಷ ಅಪ್ಪ, ಒಂದು ನಿಮಿಷ, ಆ ರೀತಿಯ ಭೇಟಿಗಳು ಆಗಿಲ್ಲ ಒಂದು.
ಅದೇ ಇನ್ಫಾರ್ಮೇಶನ್, viral ಇನ್ಫಾರ್ಮೇಶನ್ ನೀವು ಬೇಕಾದ್ರೆ ಮಾಡ್ತೀರಾ.
ಎರಡನೇದು, ಜನರಲ್ಲಿ ಒಬ್ಬರು ಮಂತ್ರಿಗಳು, ಡೆಪ್ಟಿ CM ಇದ್ದಾರೆ, ಯಾರಾದರೂ ಬಂದು ಸಮಸ್ಯೆಗಳನ್ನು ತೆಗೆದುಕೊಂಡು ಬಂದು ಭೇಟಿ ಆಗ್ತಾರೆ ಅಂತ ಹೇಳಿದ್ರೆ
This is not a concealing information sir.
No no, ಅವರೇ ಹೇಳ್ಬೋದಾಯ್ತಲ್ಲ.
ನೀವು ಡಿ ಕೆ ಶಿವಕುಮಾರ್ ಸೆಕ್ಷನ್ ಕೊಡ್ಬೇಕಾಗತ್ತ ಹಂಗಾದ್ರೆ?
ಒಂದು ನಿಮಿಷ ಕೇಳಿ, ಅವರು ದೇವರಾಜ ಗೌಡ್ರು ಎಲ್ಲಾದರೂ ಸಹ ನಾನು 4 ಸಾರಿ ಭೇಟಿ ಆಗಿದ್ದೇನೆ ಅಂತ ಹೇಳಿದ್ದಾರಾ?
ದೇವರಾಜೇಗೌಡರ ಕಾರ್ತಿಕ್ ಹೇಳಿದ್ದು ಅಂತ.
ಸೊ ಹಾಗಾಗಿ ಒಂದನ್ನು ಕಾರ್ತಿಕ್ ಹೇಳಿದ್ದಾರೆ ಆನ್ ರೆಕಾರ್ಡು, ನಾನು ಇವ್ರಿಗೂ ಮಾತ್ರ ಕೊಟ್ಟಿರೋದು ಅಂತ.
ಸರ್, ಕಾರ್ತಿಕ್ ಎಲ್ಲಿದ್ದಾನೆ ಸರ್ ಈಗ? ಕಾರ್ತಿಕ್ ಎಲ್ಲಿದ್ದಾನೆ ಸರ್ ಈಗ?
ನನಗೆ ಗೊತ್ತಿಲ್ಲ, ಕೇಳಿ, ನೀವೇ ಹೇಳಬೇಕು. ನೀವು ಅದೇನೋ ಅದು ಸೂರ್ಯ ರವಿ ಕಾಣದು ಕವಿ ಕಂಡ ಅಂತ ಇದೆ, ಹಾಗೆ ಸೂರ್ಯ ರವಿ ಕಾಣದು ಪತ್ರಕರ್ತರು ಕಂಡ್ರು
ಅಧ್ಯಕ್ಷರೇ ರಕ್ಷಣೆ ಮಾಡ್ತಿದ್ದಾರೆ ಅಂತ ಕುಮಾರಸ್ವಾಮಿ ಹೇಳಿಕೆ ಬಂತಲ್ಲ
ಅಲ್ಲ, ಮುಂದೆ
ಅಂತ ಹೇಳಿ ಈಗ ನೀವು
ಸರ್,
ಹೇಳಿದ್ರು ಅಲ್ಲ, ನಾವು ಹೇಳಿದ್ರು
ಎಲ್ಲದಿರೋ ನೀವೇ ಹೇಳಿದ್ರೆ ನಮಗೂ ಮಾಹಿತಿ.
ನೋಡ್ತಿರಲ್ಲ ಅಂತ.
ನಿಮ್ಗೆ ಕಾನೂನು ಗೊತ್ತಿಲ್ಲ ಅಂತೀರಾ. ನಾವು ಹೇಳಿದ್ರು ತಪ್ಪು, ಹೇಳ್ತಾ ಇದ್ರು ತಪ್ಪು.
ಹೌದು, ನೋ, ನಾನು ಯಾಕೆ ನೋ, I am sorry, ನಿಮಗೆ ಯಾಕೆ ಹೇಳಿದೆ ಅಂತಂದರೆ ಎಸ್, ಕಾನೂನಿನ ಚೌಕಟ್ಟಿನಲ್ಲಿ ಸ್ಪಷ್ಟವಾಗಿ ನಾನು ಈಗ ನೀವು ಬೇಕಾದ್ರೆ ಹೋಗಿ ಸೆಕ್ಷನ್ ನೋಡ್ಕೊಳ್ಳಿ.
ನೀವು ಬರೀ ಸೆಕ್ಷನ್ ಹೇಳ್ತೀರಾ, ಇದುವರೆಗೆ ಒಂದ್ ಸೆಕ್ಷನ್ ಅಡಿ ಯಾರಿಗೊಬ್ರು ಗಲ್ಲಿಗೇರ್ಸಿಲ್ಲ, ಯಾರಿಗೊಬ್ರು ಜೈಲ್ ಹಾಕಿಲ್ಲ. ನೀವು ಯಾವಾಗ ಹೇಳಿದ್ರು ಅಲ್ಲ, ಇನ್ನೂ ಫ್ರೇಮ್ ಅದ್ರ ಮೇಲೆ ಆರೋಪ ಫ್ರೇಮ್ ಆಗೋದಿಲ್ಲ, ಆಗ್ಲೂ ನೀವು ಗಲ್ಲಿಗೇರ್ಸ್ಬಿಡ್ತೀರಾ.
ಅದೇ
ನೀವು ಹೇಳಕ್ ಮುಂಚೆನೆ ನೀವು ಸಾಕ್ಷಿ ಅಂತ ತಕ್ಷಣ ಆಗ್ಲೇ ಗಲ್ಲಿಗೇರ್ಸಿರ್ತೀರ.
ಬ್ರದರ್, ನಿನಗೆ ಬ್ರದರ್ ಒಂದು ನಿಮಿಷ ದಯಮಾಡಿ ಬ್ರದರ್,
ಏನ್ ಸರ್ ನೀವು ಮೊದಲು ಫ್ರೇಮ್ ಮಾಡಿ, ಅಲ್ಲಲ್ಲ ನೀವು ಸಾಕ್ಷಿ ಕರೆಸಿ, ಆಮೇಲೆ ಅದ್ರ ಮೇಲೆ ಅವ್ರೇನು ಚಾರ್ಜಸ್ ಫ್ರೇಮ್ ಮಾಡಿ, ಚಾರ್ಜ್ ಶೀಟ್ ಫೈಲ್ ಮಾಡಿ, ಅವ್ರ ಆರೋಪ ಸಾಬೀತ್ ಮಾಡಿ, ಆಮೇಲೆ ಗಲ್ಲಿಗೇರ್ಸಿ. ನೀವು ಶುರು ಮಾಡೋಕೆ ಮುಂಚೆನೆ ಗಲ್ಲಿಗೇರ್ಸ್ಬಿಡ್ತೀರ.
ನಿನಗಿನ್ನ ಈಗ ಯಾರು ಹೇಳಿದ್, ನಾವು ಯಾವ್ದು ಏರಿಸ್ತಿದ್ವಿ ಹೇಳಿದ್ನಪ್ಪ.
ಹೇಳ್ತಾರಲ್ಲ ಈಗ.
ಈಗ ನೀನು ಒಂದು ಹೇಳಿಬಿಡ್ತೇನೆ. ಇಲ್ಲೇ ಹನುಮಂತ ನಗರದಲ್ಲಿ ನಾನು ಕ್ರಿಮಿನಲ್ ಸೈಡ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಾಗ ಒಬ್ಬ ಕೊಲೆ ಮಾಡಿ ಕತ್ತಿ ಮತ್ತು ತಲೆ ತೆಗೆದುಕೊಂಡು ಹೋಗಿ ಪೊಲೀಸ್ ಸ್ಟೇಷನಲ್ಲಿ ಇಟ್ಟರು ಸಹ ಏಕ್ದಮ್ ಗಲ್ಲಿಗೆ ಏರಿಸಲಿಲ್ಲ. ಯಾಕಂದರೆ ಎವಿಡೆನ್ಸ್ ಆಗಬೇಕು, ಪ್ರೂವ್ ಆಗಬೇಕು. ಸೊ ಆಮೇಲೆ ಅವನನ್ನು ಗಲ್ಲಿಗೇರಿಸ್ಬೇಕು. ಇದು ಕಾನೂನಲ್ಲಿ ಎವಿಡೆನ್ಸ್ ಆ್ಯಕ್ಟಲ್ಲಿ ಇರುವಂಥದ್ದು, ಮತ್ತು criminal procedure code, Indian penal ಕೋಡಲ್ಲಿ ಇರುವಂಥದ್ದು. ಸೊ ಹಾಗಾಗಿ ಯಾರೂ ಸಹ ಸ್ಟ್ರೈಟ್ ಅವೇ ನಾವು ಬಂದು ಎಸ್ ನಾನು ಮಾಡಿದ್ದೇನೆ ಅಂದ ತಕ್ಷಣಕ್ಕೆ ಗಲ್ಲಿಗೇರಿಸುವ ಪ್ರಶ್ನೆ, ಆ ರೀತಿಯ ಪರಿಸ್ಥಿತಿ ನಮ್ಮ ದೇಶದಲ್ಲಿ ಇಲ್ಲ. Eye for eye, hand for hand ಅನ್ನುವಂಥದ್ದು ಬೇರೆ ರಾಷ್ಟ್ರಗಳಲ್ಲಿ, ನಮ್ಮ ದೇಶದಲ್ಲಿ ಇಲ್ಲ. ನಮ್ಮ ದೇಶದಲ್ಲಿ ಏನಪ್ಪ ಈಗ ನಾನು ಹೇಳ್ತಾ ಇರೋದು ಏನಪ್ಪ ಅಂತ ಹೇಳಿದ್ರೆ, ಸೊ ಈ ಸೀಕ್ವೆನ್ಸಸ್ಸನ್ನು ನೋಡಿದ್ರೆ ಭಾರತೀಯ ಜನತಾ ಪಾರ್ಟಿ ಮತ್ತು JDSನವರಿಗೆ ಮೊದಲೇ ಇದರ ಮಾಹಿತಿ ಇತ್ತು. ಆ ಮಾಹಿತಿಯನ್ನು ಸಪ್ರೆಸ್ ಮಾಡಿ ಅವರಿಗೆ ಟಿಕೆಟ್ ಕೊಟ್ಟು ಅವರ ಪರವಾಗಿ ಕ್ಯಾಂಪೇನ್ ಪ್ರೈಮ್ ಮಿನಿಸ್ಟರ್ ಸೇರಿದಂತೆ ಮಾಡಿದ್ದಾರೆ. ಸೊ ಇದಾದ ಮೇಲೆ ಬೆಳಕಿಗೆ ಬರಲಿಕ್ಕೆ ಮೂಲತಃ ಕಾರಣ ಅವರ ಪಾರ್ಟಿಯ ಕ್ಯಾಂಡಿಡೇಟ್ ಆಗಿದ್ದಂಥವ್ರು. ಸೊ ಈಗ ಇದೆಲ್ಲ ಬಂದಾದ ಮೇಲೆ ನಮ್ಮ ಮೇಲೆ ಗೂಬೆ ಕೊಡಿಸುವಂಥ ಪ್ರಯತ್ನ ಸರಿಯಲ್ಲ ಅಂತೇಳಿ ಹೇಳಿದ್ದೇವೆ.
Thank you.
Iqbal Hussain ನೋಡ್ಕೊಂಡು ಬಂದು ಮಾತಾಡಿ ಸರ್.
ಆಯಿತು ಬ್ರದರ್, ಏನಾದರೂ ಇದ್ದರೆ ಕೊಡಪ್ಪ ನೋಡೋಣ ಅಟ್ಲೀಸ್ಟ್.
ವಿಡಿಯೋ ನೋಡಿ, ವಿಡಿಯೋ ನೋಡಿ,
ಹಾಂ, ಇದ್ದರೆ ಕೊಡು ನೋಡೋಣ.
ವಾಟ್ಸಪ್ ಮಾಡ್ತೀನಿ ನೋಡಿ.
ಓಕೆ, ಸರಿನಾ?
ಸರಿ,
thank you.
ಊಟ ಗೀಟ ಇರಬೇಕು ಸರ್. ರವಿಗೆ ಹೇಳಿ ಊಟ ಮಾಡಿ.
ಎಲ್ಲಪ್ಪ, ಏ ರವಿ, ಎಲ್ಲಿ ಕಾಫಿ ತಿಂಡಿ
ವಿಡಿಯೋ ಕಳ್ಸೋದು ಉಗ್ರಪ್ಪನಿಗೆ.
ಮಾಡಿದ್ದೀರಾ? ಹಾಂ, ಓಕೆ.
ಮಾಡಿದ್ದೀರಾ?
ಏ ಗೋವಿಂದ, ವಿಡಿಯೋ ಕಳ್ಸೋ ಉಗ್ರಪ್ಪ.
ಹಲೋ,
ಎಲ್ಲಿ ಎಲ್ಲಿ ಹೇಳು, ಹೇಳಿದ್ದೆ ಅವ್ರಿಗೆಲ್ಲ.
ಯಾರು?
ಸರಿ, ಓಕೆ, thank you.
Hello, ಆಮೇಲೆ ಮಾಡಿ. Thank you.